ಎರಡು ಕಣ್ಣು ನನ್ ಆಗ್ಬಿಟ್ಟಿತ್ತು ಇವಾಗ ಎರಡು ಕಣ್ಣು ಅಂದ್ರೆ ಒಂದ್ ಕಣ್ಣು ಮುಲ್ಬಾಗ್ಲು ಒಂದ್ ಕಣ್ಣು ಕೋಲಾರ ಇವಾಗ ಅಲ್ಲಿ ನೋಡ್ಬೇಕು ಇಲ್ಲಿಯವ್ರು ನೋಡ್ಬೇಕು ನಾನು ಚುನಾವಣೆ ಚುನಾವಣೆಯಲ್ಲಿ ಕಾರಣನೇ ಮುಳಬಾಗ್ಲ ಜನ ಮುಳಬಾಗಲ ಜನ ಪ್ರೀತಿನೇ ಅಲ್ಲಿ ನನಗೆ ನಾನು ಏನು ದುಡ್ಡು ಅಲ್ಲ ಕಾಸ ಏನು ಯಾವ್ದು ನಡೆದಿಲ್ಲ ಅಲ್ಲಿ ನಡೆದಿರೋದು ಒಂದೇ ಒಂದೇ ಮುಳ್ಭಾಗಲ್ಲಿ ನಾವು ಕೆಲಸ ಅಂತ ಒಳ್ಳೆಯವನು ಅದ್ ಏನಾದ್ರೂ ಹಾಕಿದ್ರೆ ಒಳ್ಳೇದಾಗುತ್ತೆ ಜನ ಓಟ್ ಹಾಕಿ ಗೆಲ್ಸಿದಾರೆ ಆದ್ರೆ ಆ ನಂಬಿಕೆಗೆ ಖಂಡಿತವಾಗ್ಲೂ ನ್ಯಾಯ ಮಾಡೇ ಮಾಡ್ತೀನಿ ಅಂತ ನಾನು ಹೇಳ್ತಾ ಇವತ್ತು ಸಮುದಾಯದ ಮೂಲಕೋಸ್ಕರ ದೇವಸ್ಥಾನಕ್ಕೋಸ್ಕರ ಏನಾದ್ರೂ ಒಬ್ಬರು ಜೋರಾಗಿ ತಟ್ಟಿ ಮಾತಾಡ್ತಾರೆ ನಮ್ಮ ಅವರು ಸೀನಣ್ಣ ಅವರು ಯಾವತ್ತೂ ಮೊದಲು ನಾವಿದ್ದಾಗ ನಾವು ತುಂಬಾ ಯೋಚನೆ ಮಾಡಿ ನಾವು ವಿಜ್ಞಾನ ಸ್ವಾಮಿ ದೇವಸ್ಥಾನ ತೇರ್ ಮಾಡಿಸ್ತಿದ್ವಿ ನಾವೆಲ್ಲ ಕುತ್ಕೊಂಡು ತೇರ್ ಮಾಡಿಸ್ತಿದ್ವಿ ನಾವೆಲ್ಲ ಎಲ್ಲರೂ ಶೇರ್ ಮಾಡ್ಕೊಂಡು ಎಲ್ಲ ತೇರ್ ಎಲ್ಲ ಮಾಡ್ಸಿದ್ವಿ ನಾವು ಆ ರೀತಿಯಲ್ಲಿ ಒಂದು ಜನಾಂಗಕ್ಕೆ ಏನಾದರೂ ಒಳ್ಳೇದು ಮಾಡ್ಬೇಕಂದ್ರೆ ನಮ್ಮ ಸೀನಣ್ಣವರು ತುಂಬಾ ಮೂಲ ಕರ್ತರಾಗ್ತಾರೆ ಅದನ್ನು ಇವತ್ತು ನಮ್ಮ ದ್ರೌಪದಿಯಮ್ಮ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ ಎಲ್ಲರಿಗೂ ಒಳ್ಳೆ ಆರೋಗ್ಯ ಕೊಡ್ಲಿ ಆಯಿಸ್ಕೊಳ್ಳಿ ಒಳ್ಳೆ ಮಳೆ ಆಗ್ಲಿ ಒಳ್ಳೆ ಬೆಳೆ ಆಗ್ಲಿ ಎಲ್ಲ ಉದ್ಯಮಗಳಿಗೆ ಕೆಲಸ ಕಾರ್ಯ ಮಾಡೋರಿಗೆ ಎಲ್ಲರಿಗೂ ಆ ದೇವರು ಒಳ್ಳೇದ್ ಮಾಡ್ತಾರೆ ಯಾವತ್ತು ನಮ್ಮ ಮುಲ್ಬಾಗಲಲ್ಲಿ ನಮ್ಮ ದ್ರೌಪದಮ್ಮ ಆಗ್ಬೋದು ಆಂಜನೇಯ ಆಗ್ಬೋದು ನಮ್ಮ ಸೋಮೇಶ್ವರ ವಿರೂಪಾಕ್ಷಿ ಗುಡುಮಲೆ ಎಲ್ಲರೂ ನಮ್ಮ ಮುಲ್ಬಾಗಲ ಜನ ಕಾಪಾಡ್ತಾರೆ ಆದ್ರೆ ಸ್ವಲ್ಪ ಲೇಟ್ ಆಗುತ್ತೆ ನಿಧಾನ ನಿಧಾನ ಅಂದ್ರೂ ಒಳ್ಳೇದಾಗುತ್ತೆ ಕೈಯಂತೂ ಬಿಡಲ್ಲ ನಮ್ಮ ಮುಲ್ಬಾಗಲ ತಾಲೂಕಲ್ಲಿ ಆ ದೇವರೇನು ಬಿಡಲ್ವೋ ನಮ್ಮ ಜನಾನು ಅದೇ ತರ ಬಿಡೋದಿಲ್ಲ ಇಲ್ಲಿ ನಾನು ಎರಡ್ ಸಾವಿರದ ಹದಿಮೂರು ಚುನಾವಣೆಯಲ್ಲಿ ನಾನು ನಿಂತಾಗ ನನಗೆ ಹೈಯೆಸ್ಟ್ ಎಷ್ಟು ಓಟ್ ಲೀಡ್ ಬಂದಿತ್ತು ಹೈಯೆಸ್ಟ್ ಎಷ್ಟು ಓಟ್ ಬಂದಿದ್ದು ಇದೆ ಇದೇ ಬಹುದು ಹೈಯೆಸ್ಟ್ ಎಷ್ಟು ಇದೆ ಹೈಯೆಸ್ಟ್ ಲೀಡ್ ಇದೆ ಬಂದಿತ್ತು ಸಾವಿರದ ನೂರ ಎಂಬತ್ತೆಂಟಗ ಸಾವಿರದ ಐವತ್ತು ಸಾವಿರದ ನೂರ ಐವತ್ತು ಓಟ್ ನನಗೆ ಬಂದ್ಬಿಟ್ಟಿತ್ತು ಅವಾಗ ಒನ್ ಸೈಡ್ ಆಗಿ ಎಲೆಕ್ಷನ್ ಆಗಿತ್ತು ಆತರ ಒಂದು ನಂಬಿಕೆಗೆ ಎಲ್ಲಾದ್ರೂ ಒಂದು ಜಾಗ ವಿಶ್ವಾಸಕ್ಕೆ ಒಂದು ಜಾಗ ಪ್ರೀತಿಗೆ ಒಂದು ಜಾಗ ಊಟಕ್ಕೆ ಒಂದು ಜಾಗ ಇದೆ ಅಂತಂದ್ರೆ ಅದ ಬಲಿ ಇಲ್ಲಿ ಸಿಗುತ್ತೆ ಅಂತ ನನಗೆ ನಂಬಿಕೆ ಮೊದಲಿಂದ ಸಿಕ್ಕಿದೆ ನಾನೇ ಒಂದು ಉದಾಹರಣೆ ಅದಕ್ಕೆ ನನ್ನ ಸ್ಥಾನ ಇಲ್ಲಿ ಸಿಕ್ಕಿದೆ ತುಂಬಾ ಕೆಲಸಗಳನ್ನ ಮಾಡಿದೀವಿ ಎಲ್ಲರೂ ನಮ್ಮ ಜೊತೆಯಲ್ಲಿದ್ದವರು ನಾವೆಲ್ಲರೂ ಆತ್ಮೀಯರು ಇವತ್ತು ಅಷ್ಟೇ ಹೇಳ್ತೇವೆ ನಾವು ಯಾವುದೇ ವಿಚಾರದಲ್ಲಿ ನಮ್ಮ ಸಂಸ್ಕೃತಿ ನಮ್ಮ ಸಂಪ್ರದಾಯಗಳನ್ನ ನಾವ್ ಯಾವತ್ತೂ ಬಿಟ್ಕೊಡೋದಿಲ್ಲ ಆ ಬಿಟ್ಕೊಡೋದಿಲ್ಲ ಅಂದ್ರೆ ಅದಕ್ಕೆ ಕಾರಣಕ್ಕಂತೂ ನಮ್ ಸುಭಾ ಶೆಟ್ಟಿ ಶಿವಾಶ್ ಶೆಟ್ಟಿ ಹೆಂಗೆ ಅಂದ್ರೆ ಇಂತರ ದೇವಸ್ಥಾನ ಕಾರ್ಯಕ್ರಮಗಳಂದ್ರೆ ಮುಂದೆ ಇರ್ತಾರೆ ಮುಂದೆ ಇದ್ದು ನಮ್ಗೆ ಮಾರ್ಗದರ್ಶನವನ್ನು ಕೊಡ್ತಾರೆ ಆ ರೀತಿಯಲ್ಲಿ ಇವತ್ತು ಏನು ಜನಾಂಗದ ಸಮುದಾಯ ಭವನ ನಿಂತಿದೆಯೋ ಖಂಡಿತವಾಗ್ಲು ನಾವೆಲ್ಲ ನಿಮ್ ಜೊತೆಗಿದ್ದು ಬರುವಾಗ್ಲೂ ನಾನು ಅದೇ ಮಾತಾಡಿದೆ ಶಂಕರನಾಗೆ ಶಂಕರನಾಗ್ ಕೋರ್ತನಾಗಿ ಹೇಳಿದೆ ಮಾಡ್ಬೇಕಣ್ಣ ಮಾಡೋಣ ಅಂತ ಖಂಡಿತವಾಗ್ಲೂ ಅದನ್ನ ಮೇಲೆ ಒಂದು ಇಂಟ್ರೆಸ್ಟ್ ತಗೊಂಡು ಖಂಡಿತವಾಗ್ಲೂ ಸಮುದಾಯ ಗೌರವ ಎಲ್ಲರ ಸಹಕಾರದಿಂದ ಎಲ್ಲರ ಬೆಂಬಲದೊಂದಿಗೆ ನಾವೆಲ್ಲರೂ ಖಂಡಿತವಾಗ್ಲೂ ಮಾಡೋಣ ನಿಮ್ ಜೊತೆಗಿದ್ದು ಯಾವತ್ತೇ ಆಗ್ಲಿ ನಮ್ಗೆ ಹೆಂಗಂದ್ರೆ ಮೊದಲು ಬಂದ್ಬಿಟ್ಟು ಎರಡು ಕಣ್ಣು ನನ್ ಭಾಗ ಆಗ್ಬಿಟ್ಟಿತ್ತು ಇವಾಗ ಎರಡು ಕಣ್ಣು ಅಂದ್ರೆ ಒಂದು ಕಣ್ಣು ಮುಳಬಾಗ್ಲು ಒಂದು ಕಣ್ಣು ಕೋಲಾರ ಇವಾಗ ಅಲ್ಲಿಯವರು ನೋಡ್ಬೇಕು ಇಲ್ಲಿಯವ್ರು ನೋಡ್ಬೇಕು ನಾನು ಕೋಲಾರಲ್ಲಿ ಚುನಾವಣೆಯಲ್ಲಿ ಗೆಲ್ ಕಾರಣನೇ ಮುಳಬಾಗಿ ಜನ ಮುಳಭಾಗ ಜನ ಪ್ರೀತಿನೇ ಅಲ್ಲಿ ನನ್ಗೆ ಇಂಪ್ರೂಮೆಂಟ್ ಆಗಿದೆ ಯಾವುದೂ ನಡೆದಿಲ್ಲ ಅಲ್ಲಿ ನಡೆದಿರೋದು ಒಂದೇ ಒಂದೇ ಮುಳಭಾಗಲ್ಲಿ ನಾವು ಕೆಲಸ ಮಾಡಿದ ಒಳ್ಳೆಯವನು ಏನಾದರೂ ಒಳ್ಳೇದಾಗುತ್ತೆ ಜನ ವೋಟ್ ಹಾಕಿ ಗೆಲ್ಸಿದ್ದಾರೆ ಆದ್ರೆ ಆ ನಂಬಿಕೆಗೆ ಖಂಡಿತವಾಗ್ಲು ನ್ಯಾಯ ಮಾಡೇ ಮಾಡ್ತೀನಿ ಅಂತ ನಾನು ಹೇಳ್ತಾ ಇವತ್ತು ನನ್ನನ್ನು ಕಳೆದು ಎಲ್ಲರೂ ಮಾತಾಡ್ಲಿಕ್ಕೆ ಅವಕಾಶ ಮಾಡ್ಕೊಂಡಿದ್ದೀರಾ ಇನ್ನ ನಾವ್ ಇರ್ತಕ್ಕಂಥ ದೇವಸ್ಥಾನಗಳು ಇರ್ತದನ್ನ ಅಭಿವೃದ್ಧಿ ಮಾಡುವ ವಿಚಾರದಲ್ಲಿ ನಾವು ಹಿಂದೆ ಹೋಗೋದಿಲ್ಲ ಆಮೇಲೆ ನಮ್ಮ ಗರಡಿ ಮನೆ ಆಗ್ಬೋದು ಗರಡಿ ಮನೆಯನ್ನು ಅಭಿವೃದ್ಧಿ ಮಾಡಬೇಕು ಸಂಘದ ಜನಾಂಗದ ಒಂದು ಸಮುದಾಯ ಭವನವನ್ನು ರೆಡಿ ಮಾಡಬೇಕು ಇದೆಲ್ಲ ಖಂಡಿತವಾಗಲು ನಾವೆಲ್ಲರೂ ಜೊತೆ ಎಲ್ಲರೂ ಸಹಕಾರದೊಂದಿಗೆ ನಾವೆಲ್ಲ ಮುಂದೆ ಹೋಗಿ ಮಾಡೋಣ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ ದೇವಪಾದ ನಮ್ಮ ತಾಯಿ ಎಲ್ಲರೂ ಒಳ್ಳೇದು ಮಾಡಿ ಆಯುಷ್ಯ ಆರೋಗ್ಯ ಆಯುಷ್ ಎಲ್ಲರೂ ಕಾಪಾಡಿ ಅಂತ ಪ್ರಾರ್ಥನೆ ಮಾಡಿ ನನ್ನ ಮಾತನ್ನು ಮುಗಿಸ್ತೀನಿ